ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ಈ ಹೂವನ್ನು Gowri hoo ಅಂತ ಕರೀತಾರೆ. ನೋಡಿ, ಇದು ಬೆಟ್ಟದಲ್ಲಿ ಮರದ ಬುಡಗಳಲ್ಲಿ ಕಪ್ಪು ಮಣ್ಣಿನಲ್ಲಿ ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಾಡಿನಲ್ಲೂ ಕೂಡ ಬೆಳೀತದೆ. ನೋಡಿ, ಇದರ ಗಿಡವನ್ನು, ಇದರ ಗಿಡದ ಎಲೆಗಳು ಈ ರೀತಿಯಾಗಿರ್ತವೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕೆಂಪು ಮತ್ತು ಹಳದಿ ಮಿಶ್ರಿತವಾದಂಥ ಹೂವು ಇದು. ಇದನ್ನು ಗಣೇಶ ಚೌತಿಯಲ್ಲಿ ಗೌರಿಗೆ ಅಥವಾ ಗಣೇಶನಿಗೆ ಮತ್ತು ಈಶ್ವರನಿಗೆ ಅರ್ಪಿಸಿದರೆ ತುಂಬ ಶ್ರೇಷ್ಠ ಅಂತ ಹೇಳಲಾಗ್ತದೆ. ಇದು ಮಳೆಗಾಲದಲ್ಲಿ ಮಾತ್ರ ಹೂ ಬಿಡುವ ಒಂದು ಗಿಡ. ಈ ರೀತಿ ಬೆಟ್ಟದಲ್ಲೂ ಕೂಡ ಇದು ಬೆಳೀತದೆ. ತುಂಬ ಚೆನ್ನಾಗಿ ಕಾಣಿಸ್ತದೆ ಇದರ ಹೂವು. ಸುಮಾರು ಅರಳಿ ನಿಂತು ಹದಿನೈದು ದಿನಗಳ ಕಾಲ ಉಳಿತದೆ ಗಿಡದಲ್ಲಿ. ಮೊದಲು ಕೇಸರಿ ಮತ್ತು ಹಳದಿ ಮಿಶ್ರಿತವಾದಂಥ ಈ ಹೂವು ನಂತರ ಕೆಂಪು ಬಣ್ಣಕ್ಕೆ ತಿರುಗಿ ನಂತರ ಉದುರಿ ಹೋಗ್ತದೆ. ನೋಡಿ, ಈ ರೀತಿ ಇದರ ಮೊಗ್ಗುಗಳು, ಹೂವುಗಳು ಎಲ್ಲ ಹೀಗೆ ಬಳ್ಳಿ ಬಳ್ಳಿಯಾಗಿ ಇರ್ತದೆ. ತುಂಬ ಚೆನ್ನಾಗಿ ಕಾಣಿಸ್ತದೆ ಈ ಹೂವು.